ಚಿಕ್ಕಮಗಳೂರು ಚಿಕ್ಕಮಗಳೂರು ಜಿಲ್ಲೆ ಜಿಲ್ಲೆ ಸರೌಂಡಿಂಗಲ್ಲಿ ವರ್ಕ್ ಮಾಡ್ತಿದ್ದೀವಿ. ಬೋರ್ವೆಲ್ಲಲ್ಲಿ ಪ್ರಾಬ್ಲಮ್ ಆಗಿತ್ತು. ಓಸೆಲ್ಲ ತಾವು ನೋಡಬಹುದು. ಓಸ್ ಕೆಲವೊಂದು ಕಡೆ ಓಸ್ ಅಂತಾರೆ, ಕೆಲವೊಂದು ಕಡೆ ರೋಲ್ ಪೈಪ್ ಅಂತಾರೆ. ಈ ರೋಲ್ ಪೈಪು ಕಟ್ಟಾಗಿ ಬಿದ್ದೋಗಿದೆ. ಕಟ್ಟಾಗಿ ಬಿದ್ದೋಗಿದೆ ನಂತರ ಏನಾಗಿದೆ, ಟ್ಯಾಕ್ಟ್ರು ಮತ್ತು ಜೀಪು ತಗೊಂಬಂದು ವರ್ಕ್ ಮಾಡಿಸಿದರೆ ಬಟ್ ಯಾವುದೇ ಥರ ಸಕ್ಸಸ್ ಆಗಿಲ್ಲ. ಸಕ್ಸಸ್ ಆಗದೇ ಇರೋಂಥ ಕಾರಣದಿಂದ ಇನ್ಸ್ಟಾಗ್ರಾಮಲ್ಲಿ ನಮ್ಮ ಇನ್ಸ್ಟಾಗ್ರಾಮ್ ಫಾಲೋ ಮಾಡಿದ್ದಾರೆ. ಫಾಲೋ ಮಾಡಿ ನಮ್ಮ ವೀಡಿಯೋ ನೋಡಿದ್ದಾರೆ. ನೋಡಿ ಮತ್ತೆ ನಮ್ಗೆ ಕಾಂಟ್ಯಾಕ್ಟ್ ಮಾಡಿದ್ದಾರೆ. ಕಾಂಟ್ಯಾಕ್ಟ್ ಮಾಡಿ ಕರೆಸಿ ನಾವು ಬಂದು ವರ್ಕ್ ಮಾಡ್ತಿದ್ದೀವಿ. ನೋಡಿ ಓಸ್ ಯಾವ ಥರ ಆಗಿದೆ, ಅವ್ರು ಏನೇನು ಮಾಡಿದ್ರು ಬಟ್ ನಮಗೂ ಗೊತ್ತಿಲ್ಲ. ನಮ್ಮ ಟೂಲ್ಸ್ ಎಲ್ಲ ಬಿಟ್ಟು ತೆಗಿಯ ತೆಗೆದ್ವಿ. ತೆಗೆದಾದ್ಮೇಲೆ ಈ ಥರ ಆಗಿದೆ. ಎರಡು ದಿನ ಸತತವಾದ ಪ್ರಯತ್ನ ಪಟ್ಟು ಈ ಓಸ್ನ ರಿಮೂವ್ ಮಾಡಿದ್ದೀವಿ. ನೀವು ನೋಡಬಹುದು ಈ ಪೈಪ್ಗೆ ನಮ್ಮ ಈ ಪೈಪ್ ಏನಾಗಿದೆ, ಈ ಆಶೀರ್ವಾದ ಆಶೀರ್ವಾದನಲ್ಲ, ಈ ಓಸ್ ಪೈಪ್ ಏನಾಗಿದೆ ಫೂಲ್ ರೌಂಡ್ ಆಗಿಬಿಟ್ಟಿದೆ ಬಿದ್ದಿರೋ ಸ್ಪೀಡ್ಗೆ. ಇದು ಆಳ ಬಂದುಬಿಟ್ಟು ಸಾವಿರ ಅಡಿ ಡೆಪ್ತು, ಒಂಬೈನೂರ ಐವತ್ತಡಿ ಆಳ ಬಿಟ್ಟಿದ್ದಾರೆ. ಬಿಟ್ಟು ಮತ್ತೆ ಬಿದ್ದೋಗಿದ ತಕ್ಷಣ ಟ್ರ್ಯಾಕ್ಟ್ರು ಮತ್ತು ಜೀಪಲ್ಲಿ ತೆಗ್ಸೋಕೆ ನೋಡಿದ್ರೆ ಬಂದಿಲ್ಲ. ಈ ಥರ ಆಗಿದೆ ಈ ಪೈಪು. ಮಚ್ಚಲ್ಲಿ ಕಟ್ ಮಾಡಿದ್ರೂ ಸಹ ಕಟ್ ಆಗದಿರುವಂತಹ ತಿಕ್ನೆಸ್ ಇದೆ. ಒಳ್ಳೆ ತಿಕ್ನೆಸ್ ಬಿಟ್ಟಿದ್ರೆ ಆ ತಿಕ್ನೆಸ್ ತೂಕಕ್ಕೆ ಏನಾಗಿದೆ, ಕಟ್ಟಾಗಿ ಬಿದ್ದಿದೆ. ಬಿದ್ದಾಗ ಏನಾಗಿದೆ, ಆ ಸ್ಪೋರ್ಟ್ಸ್ಗೆ ಈ ಥರ ಆಗಿಬಿಟ್ಟಿದೆ. ರೋಲ್ ರೋಲ್ ರಿಂಗ್ ಥರ ಆಗ್ಬೋದು, ಸ್ಪ್ರಿಂಗ್ ಯಾವ ಥರ ಇರುತ್ತೋ ಆ ಥರ ಆಗಿದೆ. ನಾವು ಸಹ ಕಟ್ ಮಾಡಿ ಕಟ್ ಮಾಡಿ ರಿಮೂವ್ ಮಾಡ್ತಾ ಇದ್ದೀವಿ. ಒಂದೊಂದು ಪೀಸೆ ಒಂದೊಂದು ಪೀಸೆ ಕಟ್ ಮಾಡಿದ್ರೂ ಅದು ಅಷ್ಟು ಗಟ್ಟಿ ಆಗಿದೆ ಓಸು. ಒಳ್ಳೆ ಕ್ವಾಲಿಟಿದು ಬಿಟ್ಟಿದ್ರೆ ಪಾಪ ಏನು ಮಾಡೋದು, ಈ ಥರ ಪ್ರಾಬ್ಲಮ್ ಆಗಿಬಿಟ್ಟಿದೆ. ನಮ್ಮ ರೈತರಿಗೆ ಯಾರಿಗೆ ಸಹ ಯಾರಿಗೂ ಸಹ ಈ ಥರ ಒಂದು ಪ್ರಾಬ್ಲಮ್ ಆಗಬಾರ್ದು ಅಂತ ಭಗವಂತನಲ್ಲಿ ನಾನು ಕೋರ್ಕೋತೀನಿ. ಈ ಥರ ಪ್ರಾಬ್ಲಮ್ಸ್ ಆಗಬಾರ್ದು. ಆ್ಯಕ್ಚುಲಿ ನಾವು ಚಿಕ್ಕಮಗಳೂರು ಜಿಲ್ಲೆಗೆ ಬಂದಿದ್ವಿ, ಈ ಥರ ವರ್ಕ್ ಮಾಡ್ತಿದ್ದೀವಿ. ನೋಡಬಹುದು ತಾವು ಯಾವ ಥರ ಕಟ್ ಆಗಿದೆ. ಪಾಪ ಜನ ಫುಲ್ ಇದ್ರಲ್ಲಿ ನೋಡ್ತಿದ್ದಾರೆ, ಏನಾಗಿದೆ, ನಾಲ್ಕು ದಿವಸದಿಂದ ಕಷ್ಟಪಡ್ತಿದ್ದಾರಲ್ವ, ಏನಾಗಿದೆ ಅಂತ ಬಂದು ನೋಡಿದಾಗ ಈ ಪೈಪು ಓಸ್ ಪೈಪು ಅಂತ ನಾವು ಕರಿತೀವಿ. ಕೆಲವೊಬ್ಬ ಕೆಲವೊಂದು ಕಡೆ ಒಂದೊಂದು ಥರ ಒಂದೊಂದು ಥರ ಕರೀತಾರೆ. ರೋಲ್ ಪೈಪು ಅಂತ ಕರೀತಾರೆ ಈ ಕಡೆ. ಈ ರೋಲ್ ಪೈಪ್ ಕಟ್ಟಾಗಿದೆ ನೋಡಬಹುದು ತಾವು. ಜನ ಎಲ್ಲ ಯಾವ ಕಾತುರತೆಯಿಂದ ನೋಡ್ತಿದ್ದಾರೆ, ಓಸ್ ಯಾವ ಥರ ತೆಗಿತಿದ್ದಾರೆ ಅಂತ ನೋಡಬಹುದು. ಅದು ರಿಂಗ್ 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 ಆಗಿಬಿಟ್ಟಿದೆ. ದ್ಯಾ ಫುಲ್ಲು ರಿಸ್ಕ್ ಆಗಿತ್ತು. ಸತತವಾದ ಪ್ರಯತ್ನ ಪಟ್ಟು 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 ತೆಗೆದಿದ್ದೀವಿ. ಈ ಕೇಸಿಂಗೆಲ್ಲ ವೈಟಿಗೆ ಎಳಿಯಬೇಕಾದ್ರೆ ಈ ಮಣ್ಣೆಲ್ಲ ಇದಾಗ್ಬಿಟ್ಟು ಕೇಸಿಂಗೆ ಪ್ರೆಸ್ ಆಗಿಬಿಟ್ಟಿದೆ. ನೋಡಬಹುದು ನೀವು ಯಾವ ಥರ ಆಗಿದೆ ಅಂತ. ಮತ್ತು ಎಲ್ಲ ರಿಮೂವ್ ಮಾಡ್ತಿದ್ದೀವಿ ಪ್ರತಿಯೊಂದನ್ನು. ಆ ಥರ ಏನು ಆಗಿದೆ ಪ್ರಾಬ್ಲಮ್ಸು ಅವೆಲ್ಲ ನೋಡಿ ಈ ಥರ ಎಲ್ಲ ಕಟ್ಟಾಗಿ ಕಟ್ಟಾಗೆಲ್ಲ ಬರ್ತಿದೆ. ಬೇರೆ ಕಡೆ ಯಾವ ಥರ ಆದರೂ ಈ ಥರ ಸಮಸ್ಯೆ ಆದಾಗ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಬಹುದು. ಇನ್ಸ್ಟಾಗ್ರಾಮಲ್ಲಿ ನಮ್ಮ ನಂಬರೆಲ್ಲ ಹಾಕಿದ್ವಿ ನೋಡಿ, ನೋಡ್ತಾ ಇದ್ದೀರಲ್ವ, ಈ ಥರ ಬರ್ತಿದೆ. ಫುಲ್ಲು ಒಂದು ನಲವತ್ತಡಿ ಇದೇ ಥರ ಬಂದಿದೆ. ಇದು ಲಾಸ್ಟ್ ಪೈಪ್ ಬರ್ತಿದೆ, ಈ ಥರ ಲಾಸ್ಟಲ್ಲಿ ಸಹ ಆಗಿದೆ ನೋಡಿ ಉದ್ದ ಎಷ್ಟಿದೆ ಅಂತ. ಮತ್ತು ರೋಲ್ ಆಗಿರೋದು ತುಂಬಾ ಇದೆ. ಅದು ಅಳತೆ ಮಾಡೋದು ಕೂಡ, ಅದು ಲೆವೆಲ್ ಮಾಡೋದು ಕೂಡ ಆಗಲ್ಲ, ಆ ಥರ ಒಂದು ಪರಿಸ್ಥಿತಿ ಆಗಿಬಿಟ್ಟಿದೆ ಓಸ್ಗೆ. ನೋಡಬಹುದು ನೀವು, ನೋಡ್ತಾನೆ ಇದ್ದೀರಲ್ವ, ನೋಡಿ ವೈಟ್ ಇದೆ. ಮತ್ತು ಈ ಓಸ್ನ ಈಗ ರಿಮೂವ್ ಮಾಡ್ತೀವಿ. ನೋಡಬಹುದು ಕೇಬಲ್ಲು ಸಹ ಜಾಮ್ ಆಗಿದೆ. ಕೇಬಲು ಸಹ ನೋಡ್ಬೋದು ನೀವು, ನೋಡಿದ್ದೀರಲ್ವ.
ಜನ ಎಳಿತಿದ್ದಾರೆ, ನಮ್ಮ ರೈತರು ಅದನ್ನು ಹೆಂಗೆ ಬರ್ತಿದೆ ಅಂತ ಎಳಿತಿದ್ದಾರೆ. ಸ್ವಲ್ಪ ಸ್ವಲ್ಪನೇ ಬರ್ತಿದೆ, ಜನನೂ ನೋಡ್ತಿದ್ದಾರೆ. ಬಂದಿದೆ ಆಲ್ಮೋಸ್ಟು ಫುಲ್ಲು ಒಂಬೈನೂರ ಐವತ್ತಡಿ ಏನಿದೆ ಎಲ್ಲ ಬಂದಿದೆ. ಇದು ನೋಡಿ ಕೇಸಿಂಗ್ ಪೈಪು, ಇದಕ್ಕೆ ಪ ನಾವು ಎಳಿಬೇಕಾದ್ರೆ ಏನಾಗಿದೆ, ಕೇಸಿಂಗ್ ಪೈಪು ಅದರಲ್ಲಿ ನಮ್ಮ pipe three and half inches pipe ಮತ್ತು ಈ ಓಸ್ ಪೈಪು ಸಹ ಫುಲ್ ಜಾಮ್ ಆಗಿ ಕೇಸಿಂಗ್ ಕೆಳಗಡೆಯಿಂದ ಜಾಮಾಗಿ ಬಂದಿದೆ. ಮತ್ತು ಅದನ್ನೆಲ್ಲ ಕಟ್ ಮಾಡಿದ್ದೀವಿ. ತೆಗಿಯೋಕ್ಕೆ ಅದು ಲೆವೆಲಾಗಿ ತೆಗಿಯೋಕ್ಕೆ ಬರೋದಿಲ್ಲ, ಕಟ್ ಮಾಡಿದ್ದೀವಿ. ಮತ್ತು ಇದನ್ನು ಯಾವ ಥರ ರಿಮೂವ್ ಮಾಡ್ಬೇಕು, ಎಳೆದ್ರೆ ಬರ್ತಿರಲಿಲ್ಲ. ಮತ್ತು ಒಂದು ಮರಕ್ಕೆ ಹಾಕಿ ಕಟ್ಟಿ ಮತ್ತು ಕ್ಯಾಂಟ್ರಿಗೂ ನಮ್ಮ ಪೈಪ್ ಹಾಕಿ ಒಂದು ಕಡೆ ಕೇಸಿಂಗ್ ಪೈಪ್ ಕಟ್ಟಿದ್ದೀವಿ, ಇನ್ನೊಂದು ಕಡೆ ಪೈಪ್ ಕಟ್ಟು ಎಳೆದಾಗ ಬಂದಿದೆ. ಅದುವರೆಗೆ ಏನೇ ಶತ ಪ್ರಯತ್ನ ಪಟ್ಟರೂ ಸಹ ಬಂದಿಲ್ಲ. ಮತ್ತು ಈ ಥರ ಎಳೆದಾಗ ಬಂತು. ಇದನ್ನೆಲ್ಲ ರಿಮೂವ್ ಮಾಡಿದ್ದೀವಿ ಒಂದೊಂದು ಕೇಸಿಂಗ್ಗೆ. ಮತ್ತು ಓಸ್ ಇರಬಹುದು, ಕೆಲವು ರೋಲ್ ಓಸು ಮತ್ತು ರೋಲ್ ರೋಲ್ ಇರಬಹುದು, ಎಲ್ಲ ತೆಗೆದಿದ್ದೀವಿ. ಮತ್ತು ಪೈಪು ಸಹ ಇದೆ, ಪೈಪು ತೆಗೆದಿದ್ದೀವಿ. ಇನ್ನು ಮತ್ತೆ ಉಳಿದಿತ್ತಲ್ವ ಅದನ್ನೆಲ್ಲ ರಿಮೂವ್ ಕಟ್ ಮಾಡ್ತಿದ್ದೀವಿ. ಮಚ್ಚಲ್ಲಿ ಕಟ್ ಮಾಡಬೇಕಿಲ್ಲ ಅಂದರೆ ಕಟಿಂಗ್ ಮಿಷಿನೆಲ್ಲ ವರ್ಕ್ ಆಗೋದಿಲ್ಲ, ಯಾಕಂದರೆ ಫುಲ್ ಓವರ್ ತಿಕ್ನೆಸ್ ಇದೆ. ಆ ತಿಕ್ನೆಸ್ ಇರೋ ಕಾರಣದಿಂದಾಗಿ ಮಚ್ಚಲ್ಲಿ ಕಟ್ ಮಾಡ್ತಿದ್ದೀವಿ. ಕಟ್ ಆಗ್ತಿದೆ, ಒಳ್ಳೆ ತಿಕ್ನೆಸ್ ಇದೆ ಓಸ್ ಮಾತ್ರ. ನೋಡಬಹುದು ಯಾವ ಥರ ರಿಮೂವ್ ಮಾಡ್ತಿದ್ದಾರೆ ನಮ್ಮ ಹುಡುಗರು ಮತ್ತು ರೈತರು ಒಬ್ಬರು. ರೋಲ್ ಆಗಿರೋದೆಲ್ಲ ಬರ್ತಿದೆ. ಈ ಥರ ನಮ್ಮ ಪೈಪ್ಗೂ ನೋಡಬಹುದು, ಇದು ನಮ್ಮ ಪೈಪು ಮತ್ತು ಇದು ಅವ್ರು ರೋಲ್ ಪೈಪ್ ಬಿಟ್ಟಿದ್ದಿದ್ದು ರಿಮೂವ್ ಮಾಡ್ತಿದ್ದಾರೆ. ತುಂಬ ಸ್ಟ್ರಗಲ್ ಆಗಿದೆ, ತುಂಬ ಹಾರ್ಡ್ ವರ್ಕ್ ಇದು ಮಾತ್ರ. ಯಾವತ್ತೂ ಹಾಗೇ ಇಲ್ಲ ಈ ಥರ ರೋಲ್ ಪೈಪ್ ಆಗಿರೋದು. ಇವತ್ತು ಕಂಡಿದ್ದೀವಿ ನಾವು ಸಹ. ನೋಡಬಹುದು ಎಷ್ಟು ಉದ್ದ ಇದೆ. ಮತ್ತು ಇದರಲ್ಲಿ ಇದು ಕಡೆ ಎಲ್ಲ ಕಟ್ಟ ಕಡೆ ಬಿದ್ದಿದೆ. ಯಾರೇ ಆಗಲಿ ಕಾಂಟ್ಯಾಕ್ಟ್ ಮಾಡಬಹುದು, ಈ ಥರ ವರ್ಕೆಲ್ಲ ಮಾಡಿಕೊಡ್ತೀವಿ. ಧನ್ಯವಾದ.